ಅಲ್ಲಮಪ್ರಭು, ನಿನಗೆ ನೆಮ್ಮದಿ ಬೇಕಾಗಿದ್ರ ಮನಿ ಬಾಗಿಲು ಚೇಂಜ್ ಮಾಡೋದಲ್ಲ, ನಿನ್ನ ತಲೆಯಾಗ ಏನು ತುಂಬಿಕೊಂಡು ಸ್ವಲ್ಪ ಖಾಲಿ ಮಾಡೋ, ಇದು ಆಧ್ಯಾತ್ಮ ಅಂತ ಅಲ್ಲಮ ಹೇಳಿ ಕಳಿಸ್ತ. ಒಂದು ಶಬ್ದದ ಮೇಲೆ ಒಂದು ವಚನವನ್ನೇ ಬರೆದ, ಬಯಲು ಬಯಲನೆ ಬಿತ್ತಿ ಬಯಲು ಬಯಲನೆ ಬೆಳೆದು. ಬಳಸಿದ್ದು ಒಂದೇ ಶಬ್ದ, ಒಂದು ವಚನ ಬರೆದ ಅಲ್ಲಮ. ಬಯಲು ಬಯಲನೆ ಬಿತ್ತಿ ಬಯಲು ಬಯಲನೆ ಬೆಳೆದು ಬಯಲು ಬಯಲಾಗಿ ಬಯಲಾಯಿತೈ. ಬಯಲು ಜೀವನ ಬಯಲು ಭಾವನ ಬಯಲು ಬಯಲಾಗಿ ಬಯಲಾಯಿತಯ್ಯ. ನಿಮ್ಮ ಪೂಜಿಸಿದವರು ಮುನ್ನವೇ ಬಯಲಾದರು, ನಾ ನಿಮ್ಮ ಪೂಜಿಸಿ ಬಯಲಾದೆ ಗುಂಡೇಶ್ವರ. ಎಷ್ಟು ಸುಂದರ ಮಾತು ಹೇಳ್ತಾನೆ. ಬಯಲು ಬಯಲನೆ ಬಿತ್ತಿ ಬಯಲು ಬಯಲನೆ ಬೆಳೆದು. ಈಗ ನಿಮ್ಮ ಮನಿ ಐತಿ, ಮನಿ ಮನ್ಯಾಗ ಗಾಡಿ ಕಟ್ಟಿರಿಲ್ಲ. ಇದು ಅಡಿಗೆ ಮನಿ, ಇದು ದೇವ್ರ ಮನಿ, ಇದು ಬೆಡ್ರೂಮ, ಇದು ಟಿ ವಿ ರೂಮ್ ಅಂತ ಹೇಳ್ತಿರಲ್ಲ, ಎದರಿಂದ ಹೇಳ್ತೀರಿ? ಗಾಡಿ ಕಟ್ಟಿದ್ದಕ್ಕೆ, ಹೌದಲ್ಲ? ಗಾಡಿ ತೆಗೆದು ಬಿಡ್ರಿ, ಮೊದಲೇನಿತ್ತು? ಬೈಲ ಇತ್ತು. ಗಾಡಿ ತೆಗೆದು ಬಿಟ್ರೆ ಉಳಿದಿದ್ದು ಬಯಲಷ್ಟೆ. ಆದ್ರೆ ಶಿಷ್ಯನಿಗೆ ಗುರು ಬೋಧಿಸಿದ್ದು ಬಯಲು ಬೋಧೆ. ಗುರು ಏನು ಹೇಳ್ತಾನೆ ಶಿಷ್ಯನಿಗೆ ಅಂದ್ರೆ, ನಾನು ನಿನಗೆ ಬಯಲು ಬೋಧೆ. ಬಯಲು ಬೋಧೆ ಅಂದ್ರೆ ತಲೆಯಾಗಿಂದ ತೆಗೆದು ಹಾಕಷ್ಟೆ. ಗುರು ಶಿಷ್ಯನಿಗೆ ಬೋಧಿಸಿದ್ದು ಬಯಲು, ಶಿಷ್ಯನ ಸಾಧನೆ ಬಯಲು. ಗುರು ಕೊಟ್ಟ ಮಂತ್ರ ಬಯಲು, ಶಿಷ್ಯ ಸಾಧಿಸಿದ ತಂತ್ರ ಬಯಲು. ಗುರು ಬಯಲು, ಶಿಷ್ಯ ಅಂದ್ರೆ ನಾವು ಕೊಡುವ ಉತ್ತರ ಅಂದ್ರೆ ನಮ್ಮ ತಂದೆ ತಾಯಿ ಹೊಟ್ಟೆಗಿಂದ ಬಂದೀವಿ ಅಂತೀವಿ ನಾವು. ಸುಮ್ಮನೆ ವಿಚಾರ ಮಾಡಿ ನೋಡ್ರಿ, ಒಂದಿಷ್ಟು ವಿಮರ್ಶ. ಒಂದು ಜೀವ ಭೂಮಿಗೆ ಬಂದಿದ್ದು ಎಲ್ಲಿಂದ? ಒಬ್ಬನಿಗೆ ನಾವು ತಂದೆ ಅಂತ ಕರಿತೀವಿ. ಯಾಕೆ ಅವನಿಗೆ ತಂದೆ ಅಂತ ನಾವು ಕರೆದಿವಿ ಅಂದ್ರೆ, ಈಗ ಒಬ್ಬ ವ್ಯಕ್ತಿ ಬಂದಿದ್ದು ಎಲ್ಲಿಂದ ಅಂತ ಕೇಳ್ರಿ, ಅವ ತಾಯಿಯ ಗರ್ಭದಿಂದ ಅಂತ. ಅವ ತಾಯಿಯ ಗರ್ಭದಿಂದ ಭೂಮಿಗೆ ಬರುವುದ ಭೂಮಿಗೆ ಬರುವುದಕ್ಕಿಂತ ಮುಂಚೆ ತಾಯಿಯ ಗರ್ಭದೊಳಗಿದ್ದ. ತಾಯಿಯ ಗರ್ಭಕ್ಕೆ ಬರುವುದಕ್ಕಿಂತ ಮುಂಚೆ ತಂದೆಯ ಸಪ್ತ ಧಾತುಗಳ ರೂಪದಲ್ಲಿತ್ತು. ತಂದೆಯೊಳಗೆ ಸಪ್ತ ಧಾತುಗಳೆಲ್ಲಿಂದ ಬಂದು ಅಂದ್ರೆ ಉಂಡ ಅನ್ನದಿಂದ ಬಂದು ಅನ್ನದೊಳಗಿತ್ತು. ಅನ್ನ ಎಲ್ಲಿಂದ ಬಂತು ಅಂದ್ರೆ ಬೆಳೆದ ಬೆಳೆಗಳು ಸಸ್ಯಗಳಿಂದ ಬಂತು, ಸಸ್ಯದೊಳಗಿತ್ತ. ಸಸ್ಯ ಎಲ್ಲಿಂದ ಬಂತು ಅಂದ್ರೆ ಭೂಮಿಯಿಂದ ಬಂತು, ಭೂಮಿಯೊಳಗಿತ್ತ. ಭೂಮಿ ಎಲ್ಲಿಂದ ಬಂತು ಅಂದ್ರೆ ಬಯಲಿನಿಂದ ಬಂತು. ನಾನು ಯಾಕೆ ಇವನಿಗೆ ತಂದೆ ಅಂದೆ ಅಂದ್ರೆ, ನಾನು ಮೊದಲ ಬಯಲಿನೊಳಗಿದ್ದೆ, ಬಯಲಿನಿಂದ ಪಂಚ ಮಹಾಭೂತಗಳ ಭೂಮಿಗೆ ತಂದ, ಭೂಮಿಯಿಂದ ಸಸ್ಯಗಳಿಗೆ ತಂದ, ಸಸ್ಯದಿಂದ ಅನ್ನಕ್ಕೆ ತಂದ, ಅನ್ನದಿಂದ ಸಪ್ತ ಧಾತುಗಳಿಗೆ ತಂದ, ಸಪ್ತ ಧಾತುಗಳಿಂದ ತಾಯಿಯ ಗರ್ಭಕ್ಕೆ ತಂದ, ತಾಯಿಯ ಗರ್ಭದಿಂದ ನನ್ನನ್ನು ಭೂಮಿಗೆ ತಂದಿದ್ದಕ್ಕಾಗಿ ನೀನು ನನಗೆ ತಂದೆಯಾದೆ. ಅವ್ವಾಗ ತಾಯಿ ಅಂತ ಯಾಕಂದ್ರೆ ಆಕೆ ಅಪ್ಪ ಕೊಟ್ಟಿದ್ದ ತಾ ತಾ ಅಂತ ಇಸುಕೊಂಡಿದ್ದಕ್ಕೆ ಆಕೆ ತಾಯಿ ಆಗ್ತಕ್ಕೆ.
ತಂದೆ ಎಲ್ಲಿಂದ ಬ ಕರ್ಕೊಂಡು ಬಂದಾನಂದ್ರೆ ನಾನು ಬಯಲಿನಿಂದ ಬಂದವನಷ್ಟೆ, ತಂದೆ ತಾಯಿಯಿಂದ ಬಂದವನಲ್ಲ. ನಾವು ಅಂತೀವಿ ತಂದೆ ತಾಯಿ ರಕ್ತ ಹಂಚ್ಕೊಂಡು ಹುಟ್ಟಿವ್ರಿ ನಾವು ಅಂದ್ರೆ ನೋಡಿ, ತಂದೆ ತಾಯಿ ರಕ್ತ ಎರಡು ಕೂಡಿಸಿ ಒಂದು ತಾಟ್ನಾಗ ಇಟ್ಟು ನೋಡ್ರಿ, ಮಗು ಹುಟ್ಟುತ್ತವೇನು? ಹುಟ್ಟೋದಿಲ್ಲ. ನಾನು ಬಯಲಿನಿಂದ ಬಂದವನು. ಹೋಗುವುದೆಲ್ಲಿಗೆ? ಮತ್ತು ಬಯಲಿಗೆ ಹೋಗೋದು. ಈಗ ಒಬ್ಬ ವ್ಯಕ್ತಿ ಸತ್ತ ಅಂದ್ರೆ ಏನಂತಾರೆ ನೋಡ್ರಿ, ಏನಂತಾರೆ? ಪಂಚಭೂತಗಳಲ್ಲಿ ಲೀನಾದರು ಅವರು. ಅಂದ್ರ ದೇಹದೊಳಗಿರುವ ಅಸ್ಥಿ ಮಾಂಸಗಳು ಮಣ್ಣಿಗೆ ಕೂಡ್ತಾವ, ರಕ್ತ ನೀರು ನೀರಿಗೆ ಕೂಡ್ತೈತಿ, ಮೈ ತಣ್ಣಗಾಗೈತೆ ಅಂತಾರೆ ಇಲ್ಲಿ ಸತ್ತಾಗ, ಅಗ್ನಿ ಅಗ್ನಿಗೆ ಕೂಡ್ತೈತಿ, ಗಾಳಿ ಗಾಳಿಗೆ ಕೂಡ್ತು. ಉಳಿದಿದ್ದೇನು? ಬಂದಿದ್ದು ಬಯಲಿನಿಂದ ಕೊನೆಗೆ ಹೋಗುವುದು ಬಯಲಿಗೆ. ಜೀವನ ಅನ್ನೋದು ಬರೀ ಪಟ್ಟ ಬಯಲಷ್ಟೆ, ಇಲ್ಲಿ ಏನೂ ಇಲ್ಲ. ಇದು ದೇಹ ಅಂದ್ರ ಈ ಪಂಚ ಮಹಾಭೂತಗಳ ಪಾರ್ಟ್ನರ್ಶಿಪ್ ಬಿಸ್ನೆಸ್ ಇದು ಅಷ್ಟೆ. ಈ ಮಣ್ಣು, ನೀರು, ಗಾಳಿ, ಬೆಳಕದಾವಲ್ಲ, ಇವದೊಂದು ಜಾಯಿಂಟ್ ವೆಂಚರ್ ಇದು, ಪಾರ್ಟ್ನರ್ಶಿಪ್ ಬಿಸ್ನೆಸ್ ಐತಿ ಇದು. ಇದು ಹೋತು ಅಂದ್ರ ವಯಸ್ಸಿದ್ದಾಗೆಲ್ಲ ಬಿಸ್ನೆಸ್ ಚಲೋ ಇರ್ತೈತಿ. ವಯಸ್ಸಾಗಿಂದ ಒಂದೊಂದು ಒಬ್ಬೊಬ್ರಿಗೆ ವ್ಯವಹಾರ ಚಲೋ ಇದ್ದಾಗ ಎಲ್ಲ ಪಾರ್ಟ್ನರ್ ಚಲೋ ಇರ್ತಾರೆ. ವ್ಯವಹಾರ ಸ್ವಲ್ಪ ಕಡಿಮೆ ಆಯ್ತು ಅಂದ್ರೆ ಎಲ್ಲರೂ ಪಾರ್ಟ್ನರ್ಸ್ ಒಬ್ಬೊಬ್ರು ಹಿಂದಕ್ಕೆ ತಕ್ಕೊಂತಾರೆ. ಹಂಗ ವಯಸ್ಸಿದ್ದಾಗ ಹರೆ ಇದ್ದಾಗ ಎಲ್ಲರೂ ಪಾರ್ಟ್ನರ್ಸ್ ಇರ್ತಾರ. ಯಾವಾಗ ಮುಪ್ಪಾಗಕತ್ತು ಒಬ್ಬೊಬ್ಬರು ಪಾರ್ಟ್ನರ್ಸ್ ಹಿಂದಕ್ಕೆ ಹೋಗ್ತಾರ. ಬಂದಿದ್ದು ಬಯಲಿನಿಂದ ಹೋಗೋದು ಬಯಲಿಗಷ್ಟೆ. ಮನಸ್ಸು ದೇಹ ಬಯಲು, ಮನ ಬಯಲು, ಮನಸ್ಸು ಸಹಿತ ಬಯಲು. ಮನಸ್ಸಂದ್ರೆ ಏನಿದು? ಮನಸ್ಸು ಅಂದ್ರೆ mind is not a thing, it is an event. ಮನಸ್ಸಂದ್ರೆ ಇದೊಂದು ವಸ್ತು ಅಲ್ಲ, ಪದಾರ್ಥ ಅಲ್ಲ, ಇದೊಂದು ಈವೆಂಟ್ ಅಷ್ಟೆ. ಈಗ ನೀವು ಪ್ರವಚನ ಕೂಡಿರಿ, ಇದಕ್ಕೇನಂತ ಕರೀತಾರೆ? ಸಭಾ ಅಂತ ಕರೀತಾರೆ ಇದಕ್ಕೆ, ಹೌದಾ? ನೀವು ಮೊದಲು ಬರೋದಕ್ಕಿಂತ ಏನಿತ್ತಿಲ್ಲ, ಏನ್ರ ಸಭಾ ಇತ್ತನ? ಏನೂ ಇಲ್ಲ, ಬರೀ ಬೈಲಿತ್ತು. ನೀವು ಹೋದ ಮೇಲೆ ಏನು ಬೈಲ, ಸಭಾ ಎಲ್ಲೋ ಅಂತ ಹೇಳ್ರಿ. ಈ ಸಭಾ ಅನ್ನೋದು ಸುಮ್ಮನೆ ಒಂದು ಕಲ್ಪನಾ ಅಷ್ಟೇ ನಮಗೆ. ಮೊದಲಿದ್ದಿದ್ದು ಬೈಲ, ನೀವು ಹೋದ ಮೇಲೆ ಉಳಿಯುವುದು ಬೈಲ. ಹಂಗ ಮನಸ್ಸು ಅನ್ನೋದೊಂದು ಆಕಾಶ, ಅದ್ರೊಳಗೆ ನಮ್ಮ ಮನಸ್ಸಿನೊಳಗೆ ಏನು ಭಾವನೆಗಳು ಬರ್ತಾವಲ್ಲ, ಅವು ಸುಮ್ಮನೆ ಚಲಿಸುವ ಮೋಡಗಳಷ್ಟೇ. ಸುಖ, ದುಃಖ, ಕಾಮ, ಕ್ರೋಧ, ಲೋಭ, ಇವೇನು ಭಾವನೆಗಳು ಬಂದಾವಲ್ಲ, ಮನಸ್ಸನ್ನುವಂಥ ಆಕಾಶದೊಳಗಿನ ಚಲಿಸುವ ಮೋಡಗಳಷ್ಟೇ. ಮೊದಲೂ ಬಯಲಿತ್ತು, ಈಗೂ ಬಯಲ, ಬಯಲಷ್ಟೇ. ಭಾವನೆಗಳ ಬಯಲದ ಬಯಲು ಎಲ್ಲ ಇಲ್ಲಿರೋದು. ಈಗ ನೀವು ಮದುವೆ ಆಗ್ತೀರಿ, ಯಾವ ಬಯಲು ಖರೆ ಐತೆ ಹೇಳ್ರಿ? ಈಗ ನೀವು ಮದುವೆ ಆಗ್ತೀರಲ್ಲ, ಮದುವೆ ಆಗುವಾಗ ಏನಂತೀರಿ? ಇವ್ರು ಎಡಕ್ಕೆ ಕೂಡಬೇಕು, ಇವ್ರು ಬಲಕ್ಕೆ ಕೂಡ್ಬೇಕು ಅಂತಾರೆ. ಯಾರು ಎಡಕ್ಕೆ? ಹೆಣ್ಮಕ್ಳು ಎಡಕ್ಕೆ ಕೂಡೋದೆ, ಗಂಡ್ಮಕ್ಳು? ಹೆಣ್ಮಕ್ಳು ಎಡಕ್ಕೆ ಕೂಡಬೇಕು. ಈಗ ನೋಡ್ರಿ, ಮದುವೆ ಆಗಾಗ ಎಡ ಬಲ. ನೀವು ಮದುವೆ ಆಗಾಗ ಎಡಕ್ಕರ ಕೂಡ್ಸ್ಕೊಡ್ರಿ, ಬಲಕ್ಕರ ಕೂಡ್ಸ್ಕೊಡ್ರಿ, ಮದುವೆ ಆಗಿನ ತಲೆ ಮೇಲೆ ಕುಂದ್ರದವ್ರು.
ಮೊದ ಮೊದಲಷ್ಟ ಎಡ ಬಲ ಆತು ಬಿಡ್ರಿ, ಈಗ ಎಡಕ್ಕೆ ಕುಂಡ್ರಸ್ಕೊಂತಾರ ಅಂತ ತಿಳಿದು. ಮದುವೆ ಆಗಿಂದ ಎರಡು ಹೊಡೆದಾಡಕತ್ತು. ಅವಾಗ ನೀ ಎಡಕ್ಕೆ ಬಂದು ಹೊಡಿ ಅಂತ ಎಡಕ್ಕಲ್ಲ ಹೆಡಕಿಗೆ ಹೊಡಿತಾನಣ್ಣ. ಯಾವಾಗ ಸಿಗ್ತೈತಿ ಅದು? ಸುಮ್ಮನಷ್ಟ ನಮ್ಮ ಕಲ್ಪನೆ ಎಡ ಬಲ ಅನ್ನೋದು ಏನಿಲ್ಲ, ಇರುವುದು ಬಯಲೈತಿ ಅಂತ ಅಲ್ಲಮ್ಮ ಹೇಳ್ತಾನೆ ಇದನ್ನಷ್ಟೆ. ನಾವು ಆ ಜಾತಿಯವರು ಈ ಜಾತಿಯವರು ಎಲ್ಲೈತಿ? ಇಲ್ಲ. ನಾನು ಈ ಭೂಮಿಗೆ ಬರುವಾಗ ಯಾವುದೋ ಆಸ್ಪತ್ರೆಯೊಳಗೆ ಒಬ್ಬ ಹೆಣ್ಮಗಳ ನರ್ಸ್ ನನಗೆ ಹೆರಿಗೆ ಮಾಡಿಸ್ಕೊಂತಾಳಲ್ಲ, ನಾ ಏನು ಕೇಳಿ ಬಂದೀನೇನು which caste from, ನೀ ಯಾವ ಜಾತಿಯವಳು ಅಂತ ಕೇಳಿನೆ? ಅಥವಾ ನಮ್ಮ ಜಾತಿಯವರಿದ್ರಷ್ಟ I will come out of, otherwise I will I will go back, ಹಂಗೇನ್ರ ಮಗು ಹೇಳೈತೆ ಅಂದ್ರೆ, ತಾಯಿಯ ಗರ್ಭದಿಂದ ನಾನು ಬರುವಾಗ ಹುಟ್ಟುವಾಗ ಹೆರಿಗೆ ಮಾಡಿಸ್ಕೊಂಡವ್ರ ಜಾತಿ ಕೇಳಿಲ್ಲ. ಈ ಭೂಮಿಯನ್ನು ಬಿಟ್ಟು ನಾ ಹೋಗುವಾಗ ಯಾರು ಎಲ್ಲೋ ಆಕ್ಸಿಡೆಂಟ್ ಆಗಿ ಬಿದ್ದು ಸಾಯುವಾಗ ಯಾರು ಗುಟಕ್ಕೆ ನೀರು ಹಾಕ್ತಾರಂತ ಹಾಕೋರ್ ಜಾತಿ ಕೇಳಿಲ್ಲ. ಹುಟ್ಟಿದಾಗ ಹುಟ್ಟಿನೊಂದಿಗೆ ಬರದ ಜಾತಿಗಳು, ಸಾಯುವಾಗ ಸಾವಿನೊಂದಿಗೆ ಬರದ ಜಾತಿಗಳು ಮಧ್ಯದೊಳಗೆ ಬಂದು ನಮ್ಮ ಸಮಾಜ ಕೆಡಿಸಿಟ್ಟು ಅಲ್ಲ. ಅದಕ್ಕೆ ಜೀವನ ಕಟ್ಟಬೇಕಾದ್ರೆ ಜಾತಿ ಮೇಲಲ್ಲ, ನೀತಿಯ ಮೇಲೆ ಜೀವನ ಕಟ್ಟಬೇಕನ್ನುವ ಸತ್ಯ ತಿಳ್ಕೊಳ್ಳೋದು ಮನುಷ್ಯ. ಇಲ್ಲ, ಎಲ್ಲವೂ ಬಯಲೈತಿ, ಹಂಗ ತುಂಬ್ಕೊಂತ ಹೋಗೋದು, ಖಾಲಿ ಮಾಡ್ಕೊಂತ ಹೋಗೋದು ಏನದ ಇಲ್ಲಿ? ಬರೀ ಬಯಲಷ್ಟೆ. ತುಂಬ್ಕೊಂತ ಹೋದ್ವಿ ಸಂಸಾರ, ಖಾಲಿ ಮಾಡ್ಕೊಂತ ಹೋದ್ವಿ ಸನ್ಯಾಸ. ಇಷ್ಟ ನೆನಪಿಡ. ತಲೆಯಾಗಿ ಏನಾರ ತುಂಬಿಕೊಂಡ್ವಿ ಸಂಸಾರ, ಇದ್ದಿದ್ದು ಖಾಲಿ ಮಾಡಿದ್ವಿ ಸನ್ಯಾಸ. ಹೋದ್ರೆ ಸುಮ್ಮನೆ ಬರೋದಿಲ್ಲ, ಏನಾರ ಒಂದು ಹಿಡ್ಕೊಂಡ ಬರ್ತೀರಿ, ಬೇಕೋ ಬೇಡ ಗೊತ್ತಿಲ್ಲ. ಒಬ್ಬ ಒಬ್ಬ ಯಜಮಾನ ಬಜಾರಕ್ಕೆ ಹೋದ್ರೆ ಒಟ್ಟು ಹೆಂಡತಿ ಕೈ ಬಿಟ್ಟು ಅಡ್ಡಾಡ್ತಿದ್ದ. ಅವ ಹೆಂಡತಿ ಕೈ ಹಿಡ್ಕೊಂಡು ಅಡ್ಡಾಡ್ತಿದ್ದ. ಅವ್ರ ಫ್ರೆಂಡ್ ಕೇಳಿದ್, ನೀ ಎಷ್ಟರ ಪ್ರೀತಿ ಮಾಡ್ತೀಯೋ, ನಾವೆಲ್ಲ ನಿಮಗೆ ರೊಮ್ಯಾಂಟಿಕ್ ಕಪಲ್ ಅಂತ ಕರಿತೀವಿ, ಎಷ್ಟರ ಪ್ರೀತಿ ಮಾಡ್ತೀಯಪ್ಪ ನೀನು, ಬಜಾರಕ್ಕೆ ಹೋದ್ರೆ ಹೆಂಡತಿ ಕೈ ಹಿಡ್ಕೊಂಡು ಹೋಗ್ತೀನಿ. ಅವ ಅಂದ, ಯಾಕರ ಇಷ್ಟು ಕೈ ಹಿಡ್ಕೊಂಡು ಹೋಗ್, ಅಷ್ಟು ಪ್ರೀತಿ ಮಾಡ್ತೀಯ ನೀ ಹೆಂಡತಿ, ಹೆಂಡತಿ ಮೇಲಿನ ಪ್ರೀತಿ ಎಲ್ಲೋ ಬಿಟ್ರೆ ಶಾಪಿಂಗ್ ಹೋಗ್ಕೊಳಕ್ಕೆ, ಬಿಟ್ರೆ ಶಾಪಿಂಗ್ ಹೋಗ್ಕೊಳಕ್ಕೆ, ಅದು ಪ್ರೀತಿಯಿಂದಲ್ಲ, ಬಿಟ್ರೆ ಪಾಕೆಟ್ ಖಾಲಿ ಆಗತ್ತೆ ನಮ್ಗೆ ಹೋಗೋದಷ್ಟೆ. ಅದಕ್ಕೆ ಮನುಷ್ಯ ಕಲಿಯುವುದೇನಂದ್ರೆ ಬಯಲು. ಅಲ್ಲಮ ಹೇಳಿದ್ದು ಬಯಲಷ್ಟೆ. ಈಗ ಒಂದು ಗಡಿಗೆ ಇರ್ತೈತಿ, ಗಡಿಗೆ ಗಡಿಗೆ ಒಳಗೂ ಬಯಲೈತಿ, ಹೊರಗೂ ಬಯಲೈತಿ.
ಗಡಿಗೆ ಒಳಗೂ ಬಯಲೈತಿ, ಹೊರಗೂ ಬಯಲೈತಿ. ಗಡಿಗೆ ಒಡಿತು ಅಂದ್ರೆ ಆ ಬೈಲ ಆ ಬೈಲೊಳಗೆ ಕೂಡ್ತಷ್ಟೆ. ಹಂಗ ಮನುಷ್ಯನ ದೇಹ ಅನ್ನೋದೊಂದು ಗಡಿಗೆ, ಇದರೊಳಗ ಜೀವ ಅನ್ನುವುದೊಂದು ಬಯಲು, ಹೊರಗ ದೇವ ಬಯಲು. ಗಡಿಗೆ ಒಡಿತು ಅಂದ್ರೆ ಜೀವ ದೇವ ಅನ್ನುವ ಭಾವ ಮರೆಯಾಯಿತು ಅಂದ್ರೆ ಉಳಿಯುವುದು ಬಟ್ಟ ಬರೀ ಬಯಲು ಗುಹೇಶ್ವರ, ಬರೀ ಬಯಲಷ್ಟೆ. ಅದಕ್ಕೆ ತಲೆಯೊಳಗೆ ಹಾಕೊಳ್ಳೋದೇನು ಅಂದ್ರೆ ಏನೂ ಅಲ್ಲ, ಜೀವನ ಅಂದ್ರೆ ಬರೀ ಬಯಲ. ಇದು ಬಯಲು ಅನ್ನೋದಷ್ಟೆ. ಅವರೊಂದು ಸ್ವಲ್ಪ ಮುಖ ಕೆಂಸ್ತಾರ, ಇದು ಬಯಲು ಅನ್ನೋದು. ಅವರೊಂದು ಸ್ವಲ್ಪ ನೀನು ಸಕ್ಕರೆ ಕಡಿಮೆ ಆಗೈತಲ್ಲ ಅಂದಿ ಅಂದ್ರೆ ತಂದಿಟ್ಟು ಏನಂತ ಶಬ್ದ ಬಂದು ಅಂದ್ರೆ ಈ ಶಬ್ದಗಳು ಬಯಲ, ಅವರೂ ಬಯಲ, ನಾನು ಬಯಲ. ಒಂದು ದಿವಸ ಎಲ್ಲವೂ ಬಯಲಾಗ್ತೈತಿ ಅನ್ನೋದು ಮಾತ್ರ ಸತ್ಯ ತಿಳ್ಕೊಳ್ಳೋದಷ್ಟೆ. ಬೈ.